ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ಶಶಿರೇಖಾ ಅಂತ. ಇಲ್ಲಿ ನೋಡಿಸುತ್ತಿರುವುದು ನಮ್ಮ ಮನೆಯ ದೇವರ ಕೋಣೆಯಲ್ಲಿರುವ ದೇವರುಗಳು. ಇದು ಕಾಮಾಕ್ಷಿ ದೀಪ, ಗಣಪತಿ, ವೆಂಕಟೇಶ್ವರ ಸ್ವಾಮಿ, ಲಕ್ಷ್ಮೀದೇವಿ, ಲಾರ್ಡ್ ಕೃಷ್ಣ ವಿಗ್ರಹಗಳಿವೆ. ನಾನು ದಿನ ಇಲ್ಲೇ ಪೂಜೆ ಮಾಡುವುದು. ಈ ಮುಖಾಂತರ ನಿಮಗೆ ತಿಳಿಸುವುದೇನೆಂದರೆ, ನಿಮ್ಮೊಂದಿಗೆ ನಾನು ಪಾವನಿ ಕ್ರಿಯೇಷನ್ ಚಾನಲನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೀವು ಎಲ್ಲೂ ಸ್ಕಿಪ್ ಮಾಡದೆ ನೋಡಿ ಹಾಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮಗೋಸ್ಕರ ನನಗೆ ತಿಳಿದಿರುವ ಮಾಹಿತಿಯನ್ನು ನಿಮ್ಮಲ್ಲಿ ಹಂಚಿಕೊಳ್ಳುವುದಕ್ಕೆ ಇಷ್ಟಪಡ್ತೇನೆ. ಮೊದಲಿಗೆ ಲಕ್ಷ್ಮೀದೇವಿಗೆ ಇಷ್ಟವಾದದ್ದು ಶುಕ್ರವಾರದಂದು ಮಾಡಿದರೆ ಒಳ್ಳೆಯದು. ಅದೇನೆಂದರೆ, ದಾಳಿಂಬೆ ಹಣ್ಣು ಜೇನುತುಪ್ಪ ಕಲಸಿ ಒಂದು ಬಟ್ಟಲಿನಲ್ಲಿ ಇಟ್ಟರೆ ಲಕ್ಷ್ಮೀ ಕಟಾಕ್ಷ ಬರುತ್ತದೆ. ಬೆಳಗ್ಗೆ 5ರಿಂದ 6 ಗಂಟೆ ಒಳಗೆ, ಸಾಯಂಕಾಲ 6 ಗಂಟೆಯಿಂದ 7 ಗಂಟೆ ಒಳಗಡೆ ಪೂಜೆ ಮಾಡಿದರೆ ಒಳ್ಳೆಯ ಶುಭಶಕುನ ಆಗುತ್ತದೆ. ಹಾಗೆ ದೇವರ ವಿಗ್ರಹಗಳು ಕೂಡ 3ರಿಂದ 4 ಇಂಚು ಒಳಗಡೆ ಇಟ್ಟರೆ ಒಳ್ಳೆಯ ಪಾಸಿಟಿವ್ ಎನರ್ಜಿ ಇರುತ್ತೆ ಮನೆಯೊಳಗೆ. ಹುಣ್ಣಿಮೆ ಅಮಾವಾಸ್ಯೆ ದಿನ ಪೂಜೆ ಮಾಡುವುದರಿಂದ ನೆಗೆಟಿವ್ ಎನರ್ಜಿ ಇದ್ದರೆ ಹೋಗುತ್ತದೆ. ದೇವರ ಮನೆಯಲ್ಲಿ ಪ್ಲಾಸ್ಟಿಕ್ ಹೂವು, ಪ್ಲಾಸ್ಟಿಕ್ ಬೌಲ್ ಬಳಸಬಾರ್ದು.